ನಮ್ಮ ನೆಚ್ಚಿನ ಜನಪ್ರಿಯ ಶಾಸಕರು ನಮ್ಮ ಆತ್ಮೀಯರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣವರೇ ತಾಲೂಕು ದಂಡಾಧಿಕಾರಿಗಳು ದಕ್ಷ ಆಡಳಿತಗಾರರು ಆಗಿರ್ತಕ್ಕಂಥ ಶ್ರೀಮತಿ ಗೀತಾರವರೇ ವೇದಿಕೆಯಲ್ಲಿ ಹಾಸೀನಾಗಿರ್ತಕ್ಕಂಥ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವರ್ಗದವರೇ ವೇದಿಕೆಯಲ್ಲಿ ಹಾಸೀನಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರೇ ವೇದಿಕೆ ಒಂದು ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಮಕ್ಕಳೇ ಶಿಕ್ಷಕ ವೃಂದದವರೇ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ ಈಗಾಗಲೇ ತಾಲೂಕು ದಂಡಾಧಿಕಾರಿಗಳು ತಮ್ಮ ಪ್ರಾಸ್ತಾವಿಕ ನುಡಿಯನ್ನು ನುಡಿದಿದ್ದಾರೆ ಆತ್ಮೇರೆ ನಾವೆಲ್ಲರೂ ಭಾರತೀಯರು ಈ ಅಖಂಡ ಭಾರತದಲ್ಲಿ ಈ ಅಖಂಡ ಭಾರತದ ಒಂದು ಮಡಲಲ್ಲಿ ಬರುತ್ತಾ ಇರ್ತಕ್ಕಂಥವರು ನಾವು ಈ ಅಖಂಡ ಭಾರತದ ಇತಿಹಾಸದ ಒಂದು ಪುಟಗಳನ್ನು ತಿರುವಿ ನೋಡಿದಾಗ ಈ ಅಖಂಡ ಭಾರತವನ್ನು ಅನೇಕ ರಾಜಮನೆತನಗಳು ಆಳ್ವಿಕೆಯನ್ನು ನಡೆಸಿತು ಈ ರಾಜಮನೆತನಗಳ ನಂತರ ಸುಮಾರು ಇನ್ನೂರು ವರ್ಷಕ್ಕಿಂತ ಮೇಲ್ಪಟ್ಟು ಈ ಭಾರತವನ್ನು ಆಳ್ವಿಕೆಯನ್ನು ನಡೆಸಿದವರು ಬ್ರಿಟಿಷರು ಬ್ರಿಟಿಷರ ಆಳ್ವಿಕೆಯನ್ನು ನಾವು ನೆನೆಸ್ಕೊಂಡಾಗ ಚರಿತ್ರೆ ಒಂದು ಇತಿಹಾಸದ ಒಂದು ಪುಟಗಳ ನಮ್ಗೆ ಏನು ನೆನಪು ಮಾಡಿಕೊಡ್ತದೆ ಅಂತ ಹೇಳಿದ್ರೆ ಅನೇಕ ಮಹನೀಯರು ತಮ್ಮ ತ್ಯಾಗ ಬಲಿದಾನಗಳ ಮೂಲಕ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸಿದ್ರು ಸುಭಾಷ್ ಚಂದ್ರ ಬೋಸ್ ಹೇಳಿದ್ರು ನನಗೆ ರಕ್ತ ಕೊಡಿ ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡಿಸ್ತೇನೆ ಅಂತ ಹೇಳಿದ್ರು ಬಾಲಗಂಗಾನಾಥ ತಿಲಕ್ ಅವರು ಕೊಟ್ಟರು ಸಂದೇಶ ಸ್ವರಾಜ ನನ್ನ ಆ ಸಿದ್ಧ ಹಕ್ಕು ಅದನ್ನು ನಾನು ಪಡೆದೇ ತಿರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿದ್ರು ಗಾಂಧೀಜಿ ಅವರು ಹೇಳಿದ್ರು ಡೂ ಆ ಡೈ ದೇಶಕ್ಕಾಗಿ ದುಡಿ ಇಲ್ಲಾಂದ್ರೆ ಮಡಿ ಈ ಎಲ್ಲ ಸಂದೇಶಗಳೊಂದಿಗೆ ತಮ್ಮ ಪ್ರಾಮಾಣಿಕ ಪ್ರಯತ್ನದೊಂದಿಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ರು ಸ್ವಾತಂತ್ರ್ಯ ಸುಮ್ಮನೆ ಬರಲಿಲ್ಲ ಅನೇಕ ಮಹನೀಯರ ಒಂದು ತ್ಯಾಗ ಬಲಿದಾನಗಳ ಮೂಲಕ ಇವತ್ತು ನಾವು ಸ್ವಾತಂತ್ರ್ಯವನ್ನು ಪಡೆದುಕೊಂಡ್ವಿ ಆತ್ಮೀಯರ ಒಂದು ವಿಚಾರವನ್ನು ತಾವು ಮನದಟ್ಟು ಮಾಡ್ಕೋಬೇಕು ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಆದ್ರೆ ಸ್ವಾತಂತ್ರ್ಯ ಬಂತು ಅಂತ ಸಂತೋಷ ಬಿಟ್ಟರೆ ಅನೇಕ ಸಮಸ್ಯೆಗಳು ಈ ದೇಶವನ್ನು ಕಾಡ್ತಾ ಇತ್ತು ಒಂದು ಕಡೆ ನಿರುದ್ಯೋಗ ಮತ್ತೊಂದು ಕಡೆ ಅನಕ್ಷರತೆ ಮತ್ತೊಂದು ಕಡೆ ಜನಸಂಖ್ಯಾ ಸ್ಫೋಟ ಇದಕ್ಕಿಂತ ಮೇಲಾಗಿ ಭಾರತಕ್ಕೆ ತನ್ನದೇ ಆದಂತ ಒಂದು ಸಂವಿಧಾನ ಬೇಕಾಗಿತ್ತು ಒಂದು ಅಂಶವನ್ನು ತಮ್ಮ ಮುಂದೆ ನಾನು ವ್ಯಕ್ತಪಡಿಸಿಕೆ ಇಷ್ಟಪಡ್ತೇನೆ ಬ್ರಿಟಿಷರ ಆಳ್ವಿಕೆಯನ್ನು ನಡೆಸುವಂತಹ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸಂಗ್ರಾಮ ಈ ದೇಶದಲ್ಲಿ ನಡೀತಿರಬೇಕಾದ್ರೆ ಬ್ರಿಟಿಷರು ಭಾರತದ ಬಗ್ಗೆ ಒಂದು ವ್ಯಾಖ್ಯಾನ ಮಾಡಿದ್ರು ಭಾರತರಿಗೆ ಯಾಕೆ ಸ್ವಾತಂತ್ರ್ಯ ಏನಕ್ಕೆ ಬೇಕು ಸ್ವಾತಂತ್ರ್ಯ ಅವರಿಗೆ ಬೇಕಾಗ್ತಕ್ಕಂಥ ಸಂವಿಧಾನವನ್ನು ರಚಿಸಿಕೊಂಡಿರ್ತಕ್ಕಂಥ ಪ್ರಭುತ್ವರೆಲ್ಲ ಅವರು ದಟ್ಟರು ಅಂದ್ರು ಹಾಗಾಗಿ ಭಾರತ ದೇಶಕ್ಕೆ ಒಂದು ಸಂವಿಧಾನದ ಅಗತ್ಯತೆ ಇತ್ತು ಏನು ಬ್ರಿಟಿಷರು ನಮ್ಮ ಬಗ್ಗೆ ವ್ಯಾಖ್ಯಾನ ಮಾಡಿದ್ದಾರೆ ನಾವು ದಡ್ಡನಲ್ಲ ನಾವು ಪ್ರಬುದ್ಧರನ್ನು ಸಾಬೀತುಪಡಿಸತಕ್ಕಂಥ ಒಂದು ದೊಡ್ಡ ಸವಾಲು ಭಾರತದ ಮುಂದೆ ಸೊ ಭಾರತದ ಒಂದು ವಿಚಾರಕ್ಕೆ ಬಂದಾಗ ಯಾವ ರೀತಿ ಸಂವಿಧಾನ ನಾವು ತಿಳ್ಕೊಬೇಕಾಗ್ತದೆ ಒಂಬೈನೂರ ಮೂವತ್ ನಾಲ್ಕರಲ್ಲಿ ಕಮ್ಯುನಿಸ್ಟ್ ಪ್ರವರ್ತಕರಾಗಿರ್ತಕ್ಕಂಥ ಎಂ ಎನ್ ರಾಯ್ ಅವರು ಭಾರತ ಬ್ರಿಟಿಷರಿಗೆ ಒಂದು ಮನವಿಯನ್ನು ಕೊಡ್ತಾರೆ ಈ ಅಖಂಡ ಭಾರತಕ್ಕೆ ಒಂದು ಸಂವಿಧಾನ ಬೇಕಾಗಿದೆ ಸಂವಿಧಾನ ಸಮತ ಸಂವಿಧಾನ ಒಂದು ಸಮಿತಿಯನ್ನ ಮಾಡ್ಕೊಳ್ಳೋಕೆ ಮಾಡಿಕೊಡೋದಕ್ಕೆ ಅವಕಾಶ ಮಾಡಿಕೊಳ್ಳಿ ಅಂತ ಒಂದು ನಿವೇದನೆಯನ್ನು ಪರಿಗಣಿಸಿ ಪಿಟೀಷರ್ ಏನ್ ಮಾಡ್ತಾರೆ ತಂಡವನ್ನು ಭಾರತಕ್ಕೆ ಕಳಿಸ್ಕೊಡ್ತಾರೆ ಅಥವಾ ಲಾರೆನ್ಸ್ ಆಗಿರ್ಬೋದು ಕ್ರಿಪ್ಸ್ ಆಗಿರ್ಬೋದು ಅಲೆಕ್ಸಾಂಡರ್ ಈ ಮೂರು ಒಳಗೊಂಡಂತ ಒಂದು ತಂಡವನ್ನು ಭಾರತಕ್ಕೆ ಕಳಿಸ್ಕೊಡ್ತಾರೆ ಅವರು ಇಡೀ ಭಾರತವನ್ನೆಲ್ಲ ಸಂಚರಿಸಿ ಬ್ರಿಟಿಷ್ ಒಂದು ಸುದೀರ್ಘವಾದಂತಹ ವರದಿಯನ್ನು ಕೊಡ್ತಾರೆ ಭಾರತ ದೇಶದಲ್ಲಿ ಸಂವಿಧಾನ ರಚನಾ ಸಮಿತಿ ಮಾಡುವುದು ಅಗತ್ಯತೆ ಇದೆ ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳಿ ಬ್ರಿಟಿಷ್ ಪಾರ್ಲಿಮೆಂಟ್ ಶಿಫಾರಸನ್ನು ಮಾಡ್ತದೆ ಶಿಫಾರಸು ಮಾಡಿದಂತ ಹಿನ್ನೆಲೆಯಲ್ಲಿ ಹದಿನಾರು ಮೇ ಸಾವಿರದ ಒಂಬೈನೂರಲ್ಲಿ ಬ್ರಿಟಿಷ್ ಪಾರ್ಲಿಮೆಂಟ್ ಸೂಚಿಸುತ್ತದೆ ನಿಮಗೆ ಬೇಕಾಗ್ತಕ್ಕಂಥ ಸಂವಿಧಾನ ಸಮಿತಿಯನ್ನ ರಚನೆ ಒಂದು ಅವಕಾಶವನ್ನು ಕೊಡ್ತದೆ ಆ ನಿಟ್ಟಿನಲ್ಲಿ ಮುನ್ನೂರ ಎಂಬತ್ ಮೂರು ಸದಸ್ಯರು ಉಳಿದಂತ ಸಂವಿಧಾನ ರಚನಾ ಸಮಿತಿ ದೇಶದಲ್ಲಿ ಅಸ್ತಕ್ಕೆ ಬರ್ತದೆ ಈ ಸಂವಿಧಾನ ರಚನಾ ಸಮಿತಿ ಭಾರತದ ಒಂದು ಸಂವಿಧಾನವನ್ನು ರಚನೆ ಮಾಡಲಿಕ್ಕೆ ಅನೇಕ ಪ್ರಾಮಾಣಿಕ ಪ್ರಯತ್ನಗಳನ್ನು ಮಾಡ್ತದೆ ಅದು ಸ್ವಾತಂತ್ರ್ಯದ ಪೂರ್ವದಲ್ಲಿ ಸ್ವಾತಂತ್ರ್ಯದ ನಂತರ ಈ ದೇಶದಲ್ಲಿ ಭಾರತ ಅಂದಿನ ಭಾರತ ಸರ್ಕಾರ ಒಂದು ಸಂವಿಧಾನವನ್ನು ರಚಿಸಿಕೊಳ್ಳೋದಕ್ಕೆ ಏನ್ ಮಾಡ್ತದೆ ಅಂತ ಹೇಳಿದ್ರೆ ಒಂದು ಡ್ರಾಫ್ಟಿಂಗ್ ಕಂಪನಿಯನ್ನು ಇಲ್ಲಿ ನೇಮಕ ಬರ್ತದೆ ಅಂದ್ರೆ ಕರಡು ಸಮಿತಿ ಏಳು ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಕರಡು ಸಮಿತಿಯನ್ನು ರಚನೆ ಮಾಡ್ತಾರೆ ಅವರ ಉದ್ದೇಶ ಏನಾಗಿತ್ತು ಅಂತ ಹೇಳಿದ್ರೆ ಭಾರತಕ್ಕೆ ರಚನೆ ಮಾಡ್ಕೊಳ್ತಕ್ಕಂಥ ಒಂದು ದೊಡ್ಡ ಜವಾಬ್ದಾರಿಯನ್ನು ಕೊಡ್ತಾರೆ ನಮ್ಮೆಲ್ಲರ ಧೀಮಂತ ನಾಯಕರು ಅಂಬೇಡ್ಕರ್ ಅವರಾದ ಒಂದು ಮುಖಂಡತ್ವವನ್ನು ವಹಿಸುತ್ತಾರೆ ಆ ಕಮಿಟಿಯ ಒಂದು ಚೇರ್ಮನ್ ಆಗಿರ್ತಾರೆ ಇವತ್ತು ಅಂಬೇಡ್ಕರ್ ಅವರನ್ನ ನಾವು ಯಾವತ್ತು ಕೂಡ ಮರಿಬೇಕು ಅವರ ಋಣದಲ್ಲಿ ನಾವು ಬದುಕ್ತಾ ಇದ್ದೇವೆ ಅಂಬೇಡ್ಕರ್ ಅವರು ಒಂದು ಸಂವಿಧಾನವನ್ನು ರಚಿಸಲಿಕ್ಕೆ ಅನೇಕ ದೇಶಗಳ ಒಂದು ಪ್ರವಾಸಗಳನ್ನು ಕೈಗೊಂಡ್ರು ಅಲ್ಲಿನ ದೇಶಗಳ ಒಂದು ಸಂವಿಧಾನಗಳನ್ನ ಪರಿಚಯಿಸಿಕೊಂಡ್ರು ಆ ಸಂವಿಧಾನದಲ್ಲಿ ಅಡಕುತ ಅಂಶಗಳು ಬೇಕ ಭಾರತಕ್ಕೆ ಬೇಕಾಗತಕ್ಕಂಥ ತೆಗೆದುಕೊಂಡು ಬಂದ್ರು ಅದನ್ನು ಭಾರತದ ಸಂವಿಧಾನದಲ್ಲಿ ಅಳವಡಿಸಿದ್ರು ಅಳವಡಿಸಿ ಒಂದು ಕರುಣ ತಯಾರಿಸಿ ಒಂದು ರಜಾ ಸಮಿತಿ ಮುಂದೆ ಕೊಡ್ತಾರೆ ಅದಾದ್ಮೇಲೆ ಈ ರಚನಾ ಸಮಿತಿ ಆ ಕರಡು ಸಮಿತಿಯನ್ನು ಅಧ್ಯಯಿಸಿ ಇಪ್ಪತ್ತಾರು ನವೆಂಬರ್ ಅದಕ್ಕೆ ಅನುಮೋದನೆ ನೀಡುತ್ತದೆ ತದನಂತರ ಒಂದು ವರ್ಷ ಆದ ನಂತರ ಇಪ್ಪತ್ತಾರು ನವೆಂಬರ್ ಒಂಬೈನೂರ ಐವತ್ತರಲ್ಲಿ ಅನುಷ್ಠಾನಕ್ಕೆ ಬರ್ತದೆ ಆದ್ಮೇಲೆ ಇದಿಂದ ನಮ್ಗೆ ಅರ್ಥ ಆಗ್ತಕ್ಕಂಥ ವಿಚಾರ ಅಂತ ಹೇಳಿದ್ರೆ ಏನು ಭಾರತೀಯರ ಬಗ್ಗೆ ವ್ಯಾಖ್ಯಾನ ಮಾಡಿದ ಬ್ರಿಟಿಷರು ಇವರು ದಟ್ಟರಲ್ಲ ಇವರು

ಭಾರತದ ಸಂವಿಧಾನದ ಬಗ್ಗೆ ಮೆಲುಕಾಕಿ ಇಡೀ ಪ್ರಪಂಚದಲ್ಲಿ ಒಂದು ಅದ್ಭುತ ಸಂವಿಧಾನ ಅಂತ ಮೇಜು ತಟ್ಟದಂತಹ ದಿನಗಳನ್ನು ಕೂಡ ನಾವು ನೋಡಿದ್ದೇವೆ ಇಂತ ಅದ್ಭುತವಾದಂತಹ ಸಂವಿಧಾನ ಏನು ರಚನೆ ಮಾಡಿಕೊಟ್ಟಿದಾರೋ ಅದು ಅನುಷ್ಠಾನಕ್ಕೆ ಬಂದಂತ ದಿನ ಇದೆ ಆದ್ರೆ ಈ ಸಂದರ್ಭದಲ್ಲಿ ತಮ್ಮೆಲ್ಲೂ ಕೂಡ ನಾನು ಇಷ್ಟೇ ಒಂದು ಅದ್ಭುತವಾದಂತಹ ಒಂದು ಭವ್ಯ ಸಂವಿಧಾನವನ್ನು ನಮಗೆ ಕೊಟ್ಟಿದ್ದಾರೆ ಆದರೆ ನಮ್ಮ ಜವಾಬ್ದಾರಿಗಳು ಸಂವಿಧಾನದ ಆಶಯ ಏನಾಗಿತ್ತು ಹಿಂದೆ ಏನಾಗಿತ್ತು ಬಡವರು ಬಡವರಾಗಿ ಸೀಮಂತರು ಸೀಮಂತರಾಗಿ ಮೆರಿತಾ ಇದ್ರು ಅದು ಅಂಬೇಡ್ಕರ್ ಕೊಟ್ಟಂತಹ ಸಂವಿಧಾನದ ಅಡಿಯಲ್ಲಿ ಒಂದು ಸಂವಿಧಾನ ಒಂದು ಸಮಾನತೆಯನ್ನು ಕಾಯ್ದುಕೊಂಡ್ರು ಆರ್ಥಿಕ ಸಮಾನತೆ ಇರಬಹುದು ಸಾಮಾಜಿಕ ಸಮಾನತೆ ಇರಬಹುದು ಏನು ಭಾರತ ಸಂವಿಧಾನದ ಅನುಚ್ಛೇದ ಹದಿನಾಲ್ಕಿಂದ ಏನು ಸಮಾನತೆ ಒಂದು ಹಕ್ಕು ಕೊಟ್ಟಿದ್ದಾರೆ ಇದರ ಅಡಿಯಲ್ಲಿ ಇಡೀ ಭಾರತಕ್ಕೆ ಒಂದು ಸಮಾನತೆಯನ್ನು ಕೊಟ್ಟರು ಅಂಬೇಡ್ಕರ್ ಅವರು ಇವತ್ತು ನಾವೆಲ್ಲೂ ಕೂಡ ಸಮಾನವಾಗಿ ಬದುಕಿದ್ದೀವಿ ಅಂತ ಹೇಳಿದ್ರೆ ಅದು ನಮ್ಮ ಸಂವಿಧಾನದ ಆಶಯವಾಗಿತ್ತು ಅಷ್ಟೇ ಅಲ್ಲ ಅಭಿವ್ಯಕ್ತ ಸ್ವಾತಂತ್ರ್ಯವನ್ನು ಕೊಟ್ಟು ನಮಗೆ ಭಾರತದ ಸಂವಿಧಾನ ಹಿಂದೆ ಈ ದೇಶವನ್ನು ಆಡುವಂತಹ ಸಂದರ್ಭದಲ್ಲಿ ರಾಜಾಜ್ಞೆ ಹೊರಬಂದಾಗ ಅವರು ತಪ್ಪೆಲ್ಲೇ ಸರಿ ಅದನ್ನು ನಾವು ಆದರೆ ಆದ್ರೆ ದಿನಗಳು ಆ ರೀತಿ ಇಲ್ಲ ನಮಗೆ ಅಭಿವ್ಯಕ್ತ ಸ್ವಾತಂತ್ರ್ಯ ಕೊಟ್ಟಿದ ಸಂವಿಧಾನ ಏನಂತ ಹೇಳ ಕೆಟ್ಟದ್ದನ್ನು ಕೆಟ್ಟ ಅಂತ ಹೇಳ್ತಕ್ಕಂಥದ್ದು ಅದನ್ನು ಖಂಡಿಸ್ತಕ್ಕಂಥ ಪೂರ್ಣ ಪ್ರಮಾಣದ ಅಧಿಕಾರವನ್ನು ಸಂವಿಧಾನ ಕೊಟ್ಟಿದೆ ಒಂದು ವೇಳೆ ಸರ್ಕಾರಗಳು ತಪ್ಪು ಮಾಡಿದಾಗ ಅದನ್ನು ನ್ಯಾಯಾಲಯಗಳಲ್ಲಿ ವ್ಯಕ್ತಿ ಹಂಚೆಗಳ ಮೂಲಕ ಪ್ರಶ್ನಿಸಕ್ಕಂಥ ಪರಮಾಧಿಕಾರ ನಮಗೆ ಕೊಟ್ಟಿದೆ ನಮ್ಮ ಸಂವಿಧಾನ ಅಭಿವ್ಯಕ್ತ ಸ್ವಾತಂತ್ರ್ಯ ನಮಗೆ ಕೊಟ್ಟಿದೆ ಇವತ್ತು ನಾವೆಲ್ಲೂ ಕೂಡ ಹೇಳ್ತೇವೆ ಭಾರತದ ಸಂವಿಧಾನವನ್ನು ತಿದ್ದುಪಡಿ ಮಾಡಬಹುದು ಭಾರತದ ಸಂವಿಧಾನವನ್ನು ಕಿತ್ತಾಕಬಹುದು ಸಂವಿಧಾನವನ್ನು ಕಿತ್ತಾಕುವಂತ ಸಂವಿಧಾನವನ್ನು ಅಂಬೇಡ್ಕರ್ ರಚಿಸಲಿಲ್ಲ ಅದ್ಭುತವಾದಂತಹ ಸಂವಿಧಾನವನ್ನು ರಚಿಸಿಕೊಟ್ಟಿದ್ದಾರೆ ಇವತ್ತು ತಿದ್ದುಪಡಿಗಳು ಮಾಡಬೇಕಾದ್ರೆ ಅನೇಕ ನಿಬಂಧನೆಗಳಿದೆ ಇವತ್ತು ಒಂದನ್ನು ನೀವು ಇಟ್ಕೋಬೇಕು ಇವತ್ತು ಒಂದು ಸಂವಿಧಾನಕ್ಕೆ ತಿದ್ದುಪಡಿಗಳು ತರಬೇಕಾದ್ರೆ ಒಂದು ಕೇಸ್ಲ ಏನಿದೆ ಕೇಶವಾನಂದ ಭಾರತಿ ವರ್ಷಸ್ ಸ್ಟೇಟ್ ಆಫ್ ಕೇರಳ ಇದರಲ್ಲಿ ಸರ್ವೋಚ್ಚ ನ್ಯಾಯಾಲಯ ಹೇಳ್ತದೆ ಕೇಂದ್ರ ಸರ್ಕಾರಕ್ಕೆ ಒಂದು ಸೂಚನೆ ಕೊಡ್ತದೆ ತಿದ್ದುಪಡಿಗಳು ತರುವಂತಹ ಬಹಳ ಅಧಿಕಾರ ನಿಮಗೆ ಕೇಂದ್ರ ಸರ್ಕಾರಕ್ಕೆ ಆದರೆ ನೀವು ತಿದ್ದುಪಡಿಗಳು ಮನಸ್ಸು ಇಚ್ಛೆ ಮಾಡುವಂತಿಲ್ಲ ಏನು ಈ ಮೂಲ ಸ್ವರೂಪ ಏನಿದೆ ಒಂದು ಮೂಲ ಸ್ವರೂಪ ಅದಕ್ಕೆ ತಕ್ಕ ಹಾಗೆ ನೀವು ತಿದ್ದುಪಡಿಗಳನ್ನು ತರಬೇಕಂತಕ್ಕಂಥ ಆದೇಶವನ್ನು ಈಗಾಗಲೇ ಸರ್ಕಾರಕ್ಕೆ ಕೊಟ್ಟಿದೆ ಇವೆಲ್ಲವನ್ನು ಕೂಡ ನಾವು ಅವಲೋಕಿಸಿದಾಗ ಏನು ಕೊಟ್ಟಿಲ್ಲ ಇವತ್ತು ಸಂವಿಧಾನ ನಮಗೆ ಆರ್ಥಿಕ ಸಮಾನತೆ ಕೊಟ್ಟಿದೆ ಸಾಮಾಜಿಕ ಸಮಾನತೆ ಕೊಟ್ಟಿದೆ ಪ್ರಾತೃತ್ವ ಕೊಟ್ಟಿದೆ ಇದ್ರ ಜೊತೆಗೆ ಏನು ನಲವತ್ತೆಂಟನೇ ತಿದ್ದುಪಡಿಯನ್ನು ತಂದರು ಏನು ಈ ಭಾರತದ ಸಂವಿಧಾನ ಬಂದಾಗ ಕೇವಲ ಮೂಲಭೂತ ಹಕ್ಕುಗಳು ಮಾತ್ರ ಇತ್ತು ಅದು ಭಾರತದ ಒಂದು ಸಂವಿಧಾನಕ್ಕೆ ನಲವತ್ತೆರಡನೇ ಒಂದು ತಿದ್ದುಪಡಿಯನ್ನು ತಂದು ನಲವತ್ತೆರಡನೇ ತಿದ್ದುಪಡಿಯಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಸೇರ್ಪಡಿಸಿದ್ರು ಈ ಮೂಲಭೂತ ಕರ್ತವ್ಯಗಳು ನಮ್ಗೆ ಏನ್ ಮಂದಿ ಅಂತ ಹೇಳಿದ್ರೆ ಬರೀ ಹಕ್ಕುಗಳನ್ನು ಕೇಳ್ತಕ್ಕಂಥದ್ದಲ್ಲ ನಮ್ಮ ಮೇಲೆ ಬಾಧ್ಯತೆಗಳಿದೆ ಇದೆ ನಮ್ಮ ರಾಷ್ಟ್ರದ ಧ್ವಜವನ್ನು ನಾವು ಉಪ್ರೀದಿಸಬೇಕು ನಮ್ಮ ರಾಷ್ಟ್ರವನ್ನು ಪ್ರೀತಿಸಬೇಕು ಏಕತೆಯನ್ನು ಕಾಪಾಡ್ಕೊಂಡು ಹೋಗಬೇಕು ಸಮಾನತೆಯನ್ನು ಕಾಪಾಡ್ಕೊಂಡು ಹೋಗ್ಬೇಕು ಪ್ರಾತಃ ಕಾಪಾಡ್ಕೊಂಡು ಹೋಗ್ಬೇಕು ಅದ್ರ ಜೊತೆಗೆ ಎಲ್ಲಾ ಧರ್ಮಗಳ ಮಧ್ಯೆ ಒಂದು ಸಾಮರಸ್ಯ ಕಾಪಾಡ್ಕೊಂಡು ಹೋಗ್ಬೇಕು ಇವೆಲ್ಲ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾನು ಹೇಳ್ತಕ್ಕಂಥದ್ದು ಈ ಒಂದು ಭಾರತದ ಸಂವಿಧಾನ ಒಂದು ಆಶೆಗಳು ಉಳಿಬೇಕಾದ್ರೆ ಅದು ಬೇರೆಯವ್ರ ಕೈಲಿಲ್ಲ ಈ ದೇಶದ ಪ್ರತಿಯೊಬ್ಬ ಭಾರತೀಯ ಪ್ರಜೆ ಒಂದು ಕೈಯಲ್ಲಿದೆ ಹಾಗಾಗಿ ನಾವೆಲ್ಲರೂ ಕೂಡ ಏನು ಅವರ ಶ್ರಮದಾನದಿಂದ ಅವರ ಪರಿಶ್ರಮದಿಂದ ಒಂದು ಅದ್ಭುತವಾದಂತಹ ಸಂವಿಧಾನ ಮಾಡಿಕೊಟ್ಟಿದ್ದಾರೆ ಇವತ್ತು ಸ್ಟೇಟ್ ಪಾಲಿಸಿ ಆಗಿರ್ಬೋದು ಫಂಡಮೆಂಟಲ್ ರೈಟ್ಸ್ ಆಗಿರ್ಬೋದು ಫಂಡಮೆಂಟಲ್ ಡ್ಯೂಟೀಸ್ ಆಗಿರ್ಬೋದು ಈಗಾಗಲೇ ಪ್ರಶ್ನೆಯನ್ನು ಮಾಡಿದಂಗೆ ಪ್ರಿಯಮಲ್ ಕಾನ್ಸ್ಟಿಟ್ಯೂಷನ್ ಆಗಿರ್ಬೋದು ನೀವು ದ ಕಾನ್ಸ್ಟಿಟ್ಯೂಷನ್ ನೋಡದೆ ಸಾಕು ನಮ್ಮ ಸಂವಿಧಾನದ ಸ್ವರೂಪ ಏನಂತಕ್ಕಳಿತ ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ನಾನು ಕೈ ಸಂದರ್ಭಿಸ್ತೇನೆ ಕೇಳ್ಕೊಳ್ತೇನೆ ಈ ಅದ್ಭುತವಾದಂತ ಒಂದು ಸಂವಿಧಾನ ದಯವಿಟ್ಟು ಎತ್ತಿಡೀರಿ ಆಶಯಗಳನ್ನ ದೇಶದ ಸಮಗ್ರತೆ ನಾವು ಕಾಪಾಡ್ಕೊಂಡು ಸಾಧ್ಯ ಆಗ್ತದೆ ಅಂತ ಹೇಳ್ತಾ ಈ ಸಂವಿಧಾನವನ್ನು ಉಳಿಸ್ಕೊಳ್ಳೋಣ ಅದರ ಆಶಯಗಳನ್ನ ಉಳಿಸೋಣ ಈ ದೇಶದ ಒಂದು ಸಮಗ್ರತೆ ಒಂದು ಭಾವೈಕ್ಯತೆಯನ್ನು ಉಳಿಸೋಣ ಅಂತ ಹೇಳ್ತಾ ಈ ಒಂದು ಸಂದರ್ಭಕ್ಕಾಗಿ ನಮಗೆ ಅವಕಾಶ ಕೊಟ್ಟಂತ ನಮ್ಮ ತಮ್ಮೆಲ್ಲರೂ ಹೊಂದಿಸಿ ವಿಶೇಷವಾಗಿ ಈ ಒಂದು ಅವಕಾಶ ಕೊಟ್ಟಂತ ನಮ್ಮ ಜನಪ್ರಿಯ ಶಾಸಕ ಆಗಿರ್ತಕ್ಕಂತ ಸಮೃದ್ಧಿ ಮಂಜಾಣ ಅವರು ಕೂಡ ನಾನು ನನ್ನ ನಮನಗಳನ್ನು ತಿಳಿಸಿ ನನ್ನ ಮಾತು ಮುಗಿಸ್ತೇನೆ